9 ಗಂಟೆಗೆ ಗುಡ್ ಮಾರ್ನಿಂಗ್ ಹೇಳೋದು. ಇವಾಗ ನೀನು.
ಇದು ಆಕ್ಚುಲಿ ಚೆನ್ನಾಗಿ.
ಸರಿ.
ಸಮಾಧಾನ ಮಾಡ್ಕೊಳ್ಳಿ.
ಈ ಥರ ಆದ್ರೂ ಕುಡಿತಾರಲ್ಲ, ಸೂರ್ಯನ್ಗೆ ಒಂದು thanks ಹೇಳ್ಬೇಕು ನಾವು. ಏನಂತ ಪ್ಯಾಂಟ್ ಇದು ಪ್ಲಾಜೋ ಪ್ಯಾಂಟ್ 1000 ರೂಪಾಯಿಗೆ 9 ಪ್ಯಾಂಟ್.
ನಾನು ನಮ್ಮ ಅಮ್ಮ ಮನೆಗೆ ಹೋಗ್ಬೇಕು ಅನ್ಕೊಂಡೆ, ಹೋಗೋಕ್ಕಾಗಿಲ್ಲ.
ಏನಂತೀಯ ನಿಂಗೆ ದಮ್ಮು ತಕತಿದ್ರೆ ಅನ್ನೋ ನೋಡೋಣ.
ಬೇಡ ನೋಡ್ ಭವಾನಿ.
ಏಯ್, ನಿಂಗೆ ಭಾಸ್ಕರ್ ಏನಾಗಬೇಕು? ನಾನು ನೋಡ್ರಿ ಹೆಂಗಿದ್ದೀನಿ, ಇವ್ರಿಲ್ಲಾಂದ್ರೆ ನಾನು ಹಿಂಗಿದ್ದೀನಿ, ನಾನು ಇಲ್ಲಂದ್ರೆ ನೋಡಿ ಇವ್ರು ಹೆಂಗಿದ್ದಾರೆ ನೋಡ್ರಿ. ಎಷ್ಟು ದೊಡ್ಡ ಬ್ಯಾಗು. ಎಲ್ಲರೂ ಹಿಂಗೆ ಅನ್ಸುತ್ತೆ ಫ್ರೆಂಡ್ಸ್. ತಾಯಿ ಇವಾಗ ಹಾಕ್ತಾರೆ, ಇವಾಗ ಹಾಕ್ತಾರೆ. ಬಾ ಬಾ, ಸಖತ್ತಾಗಿ ಬಂತು.
ನಂತರ ಕ್ಯೂಟ್ ಮಾತಾಡ್ಬಾಬಾ,
ಏನಂದೆ ಇನ್ನೊಂದ್ಸಲ?
ಕ್ಯೂಟ್. ದೇವ್ರ ಜೊತೆ ವನವಾಸ ಮಾಡೋ ನಾನು ಹೆಂಗಿರ್ತದೆ.
ಯಾರ್ದು?
ಏನೋ ಗೊತ್ತಾಗ್ತಿಲ್ಲಪ್ಪ.
ಅದನ್ನ
ಅದೇನು ನಮ್ಮ ಅಪ್ಪನ ಕಾಲದ್ದೇನು ಇವತ್ತು ಮಾಡಿದ್ರೆ ನಾಳೆ ಬರ್ತೈತಿ ಫೋನು.
ಅವ್ರನ್ನ ನೋಡಕ್ ಆಗ್ದಿರ ಊರಿಗೆ ಬಂದ್ಬಿಟ್ಟಿದ್ದಾರೆ ಹೊಡ್ಕೊಂಡು. ಈ ಟಾಪ್ಗೆ 4 ಇಯರ್ಸ್ ಆಗಿದೆ ಫ್ರೆಂಡ್ಸ್. ಇನ್ನೀ ಫ್ರೆಂಡ್ಸ್, ಇದೆ ನಾವು ಅಮ್ಮ ಮಾಡಿರುವಂತಹ ಬಿರಿಯಾನಿ ಹೆಂಗೆ ಬ್ಲೂ, ಮೆರೂನ್, ಎಲ್ಲೋ ಬಂದಿದ್ದಕ್ಕೆ 1000 ರೂಪಾಯಿ ಒಟ್ಟ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಜಿರಳೆ ಸತ್ತೋಗ್ಬಿಟ್ಟೈತೆ, ಹೆಂಗೈತೆ ಅಂತಮ್ಮ. ಅದಕ್ಕೆ ಹೇಳೋದು, ಎಲ್ಲ ಗಂಡಂದ್ರೂ ಹೆಂಡ್ತಿನ ಡಿಪೆಂಡ್ ಆಗಿರ್ತಾರೆ ಅಂತ
ನಮ್ಮ ವೈಫು ಮನೆಗೆ ಅವ್ರ ಅಮ್ಮ ಮನೆಗೆ ಹೋಗೋ ಖುಷಿಯಲ್ಲಿ ನನಗೆ ಅನ್ನ ಕೂಡ ಮಾಡ್ದಿರ ಹೋಗ್ಬಿಟ್ಟಿದ್ದಾಳೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ತಾನೆ.
ನೀನಾದರೂ ಒಂದಿನ ತಗೊಂಡು ನಾನು 10 ನಿಮಿಷ
ನೀನು ನಾವು ಅಮ್ಮಗೊಂದು ಫೋನ್ ತಗೊಡ್ಬೇಕಂತೆ, ನಾವು ಅಮ್ಮನೇ ಚಾನಲ್ ಓಪನ್ ಮಾಡ್ತಾರಂತೆ, ನಾವು ಅಮ್ಮ ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡ್ತಾರಂತೆ ಫ್ರೆಂಡ್ಸ್. ಟೈಮ್ ಓವರ್. ನಮ್ಮ ಅಮ್ಮ ಎಲ್ಲ ನನಗೆ ಗಂಟು ಮುಟ್ಟೆ ಎಲ್ಲ ಕಟ್ತಾ ಇದ್ದಾರೆ, ಹೋಗ್ ಫಸ್ಟು ಅಂತ ಅಂದ್ಬಿಟ್ಟು. ಏ ಹೋಗ್ ಪಾಪ ಪಾಪ. ನೋಡ್ರಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದೀನಿ ನಾನು ಕಷ್ಟಪಟ್ಟು. ನಾನು ಈ ಥರ ಜೋಡಿಸಿದ್ರೆ ನಾವು ಅಮ್ಮನ ಈ ಥರ.
ಅನ್ಕೂಡ್ದು ಯೂಟ್ಯೂಬ್ಗೆ ಹಾಕ್ತಿ, ಏನು ನೋಡೋದು?
ಹಾಂ.
ನಮ್ಗೆ 34 ರೂಪಾಯಿ ರೇಟ್ ಕೊಟ್ಟಾಗಿದ್ದು.
ಹಾಂ, ಅಮ್ಮನ 15 ವರ್ಷ ಮದುವೆ ಅದ ನೀನು.
ಇಲ್ಲ.
ಬಾಲ್ಯ ವಿವಾಹ ಆಗಿದ್ದಾರೆ ಫ್ರೆಂಡ್ಸ್ ನಮ್ಮ ಅಮ್ಮ. ನಮ್ಮ ಅಮ್ಮನ ಏಜ್ ಕರೆಕ್ಟಾಗಿ ಹೇಳ್ತೀನಿ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. ಹೋಗ್ಬೇಕಾದ್ರೆ ತಾಯಿ ಅದಳು ಅಳಬೇಕು, ಅಳಿವಾಗ ಮಾಡ್ದ ನಮ್ಮ ಮದ್ದೂರಮ್ಮನ ಪವರ್ ಹತ್ರ ಇರೋದು. ಯಾರಾನ ಮಗಳು ಹೋಗ್ಬೇಕಾದ್ರೆ ನಗಿದಾರ ಫ್ರೆಂಡ್ಸ್, ನೋಡಿ ನಗಿದವ್ರೆ. ನೋಡ್ದ ಫ್ರೆಂಡ್ಸ್, ನನಗೆ ಮೋಸ ಮಾಡ್ದಾರ ನಮ್ಮಮ್ಮ. ಸರಿ ಬೇಡ, ನಿಮ್ಮ ಮನೆಗೆ ನಾನು ಬರಲ್ಲ.
ಬರಲಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಅನ್ಸುತ್ತು.
ಮಿಸ್ ಮಾಡ್ಕೊಂಡೆ.
ನಮ್ಮ ಹತ್ರ ಐತೆ ಫ್ರೆಂಡ್ಸ್ ನನಗೆ. ನಮ್ಮಮ್ಮ ಆಂಟಿನೇ, ಆದರೆ ನಮ್ಮಮ್ಮ ಅಜ್ಜಿ ಆಗ್ತಾರೆ ಫ್ರೆಂಡ್ಸ್ ಇದೊಂದು ವಿಷಯದಲ್ಲಿ. ತವರು ಮನೆ ಬಿಟ್ಟು ಹೊಸ ತವರು ಮನೆ ಕಟ್ಟು.
ತವರು ಮನೆ ಬಿಟ್ಟು ಹೊಸ ತವರು ಮನೆ ಕಟ್ಟು.
ಅಮ್ಮ ಈ ಸೀರೆ ಯಾರಮ್ಮ ಕೊಡ್ಸಿದ್ದು?
ನನ್ನ ಗಂಡು.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತೇನೆಂದರೆ ನಮ್ಮ ವೈಫು ಅವ್ರ ಅಮ್ಮ ಮನೆಗೆ ಹೋಗ್ಬೇಕು ಅಂತ ತುಂಬ ದಿನದಿಂದ ಕೇಳ್ಕೊಂಡಿದ್ಲು. ಸರಿ ಆಯಿತು ಹೋಗ್ಬಾ, ಇವತ್ತು ಆಯಿತು ಹೋಗ್ಬಾ ಅಂತ ಹೇಳಿ. ಅಂದರೆ ನನಗೆ ಮಾರ್ನಿಂಗ್ ಒಂದು 5 o'clock 6 o'clock ಆ ಥರ ಎದ್ದು ಹೋಗ್ಬೇಕಂದ್ರೆ ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ಅಂತ ನಾನು ಹೋಗಿಲ್ಲ.
ನಾನು ನಮ್ಮ ಅಮ್ಮ ಮನೆಗೆ ಹೋಗಬೇಕು ಅಂದ್ಕೊಂಡೆ, ಹೋಗೋಕ್ಕಾಗಿಲ್ಲ. ಬಟ್ ಏನು ಗೊತ್ತಾ, ಇವತ್ತು ನಾನು ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಿರೋದು. ಇವತ್ತೇನೆಂದರೆ ನಮ್ಮ ವೈಫು ಮನೆಗೆ ಅವ್ರ ಅಮ್ಮ ಮನೆಗೆ ಹೋಗೋ ಖುಷಿಯಲ್ಲಿ ನನಗೆ ಅನ್ನ ಕೂಡ ಮಾಡ್ದಿರ ಹೋಗ್ಬಿಟ್ಟಿದ್ದಾಳೆ. ಅಂದರೆ ಸ್ವಲ್ಪ ಇದೆ, ಬಟ್ ಅದು ಸಾಲಲ್ಲ. ಸ್ವಲ್ಪ ಇದೆ, ಬಟ್ ಅದು ಸಾಲಲ್ಲ. ಹಾಗಾಗಿ ಇವತ್ತು ನಾನು ನಾನ್ ವೆಜ್ ತಗೊಬಂದೆ ತಿನ್ನ ಅಂತ, ರೈಸ್ ಇತ್ತು ಅಂತ. ಸರಿ, ಆ ರೈಸ್ ಸಾಲಲ್ಲ ಅನ್ನೋಕ್ಕೋಸ್ಕರ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಫಸ್ಟ್ ಟೈಮು ಇವತ್ತು ರೈಸ್ ಮಾಡಿದ್ದೀನಿ. ಅಂದರೆ ನನಗೆ ಟೀ ಕೂಡ ಮಾಡೋಕ್ಕೆ ಬರಲ್ಲ. ಎಕ್ಸಾಂಪಲ್ ಟೀ ಒಂದು ಈ ಆಳಿಗೆ ಇಷ್ಟೇ ನೀರು ಹಾಕಬೇಕು, ಮತ್ತು ಇಷ್ಟೇ ಸಕ್ಕರೆ ಹಾಕಬೇಕು, ಏನೂ ಗೊತ್ತಿಲ್ಲ ನನಗೆ. ನೋಡಿ, ಇವಾಗ ಈ ರೈಸ್ ಮಾಡಿದ್ದೀನಿ ಅಷ್ಟೇ, ಬಟ್ ಇದು ಉಪ್ಪು ಹಾಕಿಲ್ಲ. ನಮ್ಮ ವೈಫು ಉಪ್ಪು ಹಾಕು ಅಂತ ಹೇಳೋದನ್ನ ಮರ್ತೋಗಿದ್ದಲ್ಲ. ನಾನು ಮಾತಾಡ್ಬೇಕಾದ್ರೆ ಇವನು ಎಲ್ಲ ಹೇಳಿದ್ಲು, ಬಟ್ ಈ ಉಪ್ಪು ಹಾಕು ಅಂತ ಹೇಳೋದು ಮರ್ತೋದ್ಲು, ನಾನು ಮರ್ತೋದೆ. ಬಟ್ ಸಾಂಬಾರಲ್ಲಿ ಮ್ಯಾನೇಜ್ ಆಗಿಬಿಡುತ್ತೆ. ಲೈಫಲ್ಲಿ ಫಸ್ಟ್ ಟೈಮ್ ರೈಸ್ ಮಾಡಿದ್ದೀನಿ. ಮುಂದೆ ಒಳ್ಳೆ ಶೆಫ್ ಆಗಬೇಕಂತ ಕಮೆಂಟ್ ಮಾಡಿ. Thank you.
Hello, ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇಲ್ಲಿ ಅಮ್ಮ ಮನೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬರಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಂಡೇ ಬಂದ್ವಿ ಫ್ರೆಂಡ್ಸ್ ನಾವು. ಯಾಕಂದರೆ ಭಾನುವಾರ ಹೋದರೆ ಮಟನ್ ಚಿಕನ್ ಎಲ್ಲ ಮಾಡಿದ್ರೆ ತಿನ್ಕೊ ಬರೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಶುಕ್ರವಾರ ಹೋಗಬೇಕು ಅಂದ್ಕೊಂಡಿದ್ದೆ. ಶುಕ್ರವಾರ ಹೋಗಿ ಶನಿವಾರ ಬಂದುಬಿಟ್ರೆ ಮಟನ್ ಚಿಕನ್ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಭಾನುವಾರ ಹೋಗೋಣ ಅಂದರೆ ಶನಿವಾರ ಹೋದರೆ ಭಾನುವಾರ ತಿನ್ಕೊಂಡು ಕುಡ್ಕೊಂಡು ಚೆನ್ನಾಗಿ ಸಂಜೆ ಬರ್ಬೋದು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದು. ನಾವು ಅಮ್ಮಗೂ ನಾನು ಮೊದಲು ಅದನ್ನೇ ಹೇಳಿದೆ, ಭಾನುವಾರ ಬರ್ತೀನಮ್ಮ, ಮಟನ್ ಚಿಕನ್ ಮಾಡು ತಿಂದ್ಬಿಟ್ಟು ಬರ್ತೀನಿ ಅಂತ. ಸೊ ಜೊತೆ ತಿನ್ಕೊಂಡು ಕುಡ್ಕೊಂಡು ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಬಂದಿದ್ದಾಯಿತು. ಇವಾಗ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಮಟನ್ ತಿಂದಿದ್ದಾಯ್ತು ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಸಂಜೆಗೆ ಚಿಕನ್ ಬಿರಿಯಾನಿ ಮಾಡ್ತಾರಂತೆ. ಸೊ ತಿನ್ಕೊಂಡು ಹೋಗಬೇಕು. ವಿಡಿಯೋನ ಕೊನೆ ತನಕ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪದೆ ಲೈಕ್ ಕೂಡ ಮಾಡಿಬಿಡಿ. Mummy good morning.
ಹ್ಞೂ.
Good morning ಹೇಳು.
9 ಗಂಟೆಗೆ ಗುಡ್ ಮಾರ್ನಿಂಗ್ ಹೇಳೋದು ಹೋಗಿ ನೀನು.
ಅಮ್ಮ 12 ಗಂಟೆ ತನಕನೂ ಮಾರ್ನಿಂಗ್ಗೆ ಗುಡ್ ಮಾರ್ನಿಂಗ್ ಹೇಳಿ ಇವಾಗ.
Good morning.
Okay. ಇದು ಟೀ ಮತ್ತು ಬಿಸ್ಕೆಟ್. ಟೀ ಕುಡಿದು ಒಂದು ವಾರ ಮೇಲೆ ಆಗಿತ್ತಮ್ಮ. ಮಕ್ಕ ನೋಡಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತದೆ.
ನಿಂಗೆ ಗೊತ್ತಾ, ರಾತ್ರಿ 9 ಗಂಟೆಗೆ ಟೀ ಕುಡಿಬೇಕು ಅನ್ಸೈತೆ ನಂಗೆ.
ಏನು ಏನಕ್ಕ?
ಹಾಸ್ಪಿಟ್ಲ್ಗೆ ಹೋಗಿ ಬಂದೆ ನೋಡ್ದ.
ಚಳಿಗೆ ಬಂದಿರೋದಕ್ಕ?
ಹ್ಞೂ, ಟೀ ಬೇಕು ಅನಿಸ್ತೈತೆ. ನಿಮ್ಮ ಅಪ್ಪನ ಬೈಕೊಂಡು ಟೀ ಕೇಳೋದೇ ಮರ್ತ್ಬಿಟ್ಟಿದ್ದೀನಿ. ಮಲಗ್ದಾಗ ಬಂದೈತೆ. ಎಷ್ಟು ಟೀ ಕುಡಿಬೇಕಂತ.
ಟೀ ಎಲ್ಲ ಅಷ್ಟೊತ್ತರ ಕುಡಿಬಾರ್ದಮ್ಮ, ಆರೋಗ್ಯಕ್ಕೆ ಒಳ್ಳೇದಲ್ಲ, ಸುಮ್ಮನೆ ಇರು.
ಹ್ಞೂ, ಮಾಡ್ಕೊಂಡು ಕುಡಿಲ್ಲ ಬಿಡು.
ನಾನೇ ಬೆಳಗ್ಗೆ ನೈಟ್ ಬಂದ ತಕ್ಷಣ ಚಪಾತಿ ಮಾಡಿ ಮುದ್ದೆ ಮಾಡಿ ಇಷ್ಟು ಮಾಡಿದ್ದೀನಿ.
ಮಾಡಿ ತಿಂದು ಮಲಗಿ ಬೆಳಗ್ಗೆ ಇವಾಗ ಎದ್ದೆ. ಫುಲ್ಲು ನೈಟು ಮಲಗಿದ್ದಕ್ಕೆ ಬೆಳಗ್ಗೆ ತನಕ ಎಚ್ಚರಿಕೆ ಆಗಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ.
ರಾತ್ರಿ ನಿಂಬೆಕಾಯಿನ ಕೊಂಗ ಗಂಟೆ ಕಂಡು ತಲೆ ಮಾಡ್ಕೊಂಡಿದ್ದೆ.
ಕೆಟ್ಟ ಕನಸೇನು ಬಿದ್ದಿಲ್ಲ. ಮಾಡ್ದಾ ನಮ್ಮ ಮದ್ದೂರಮ್ಮನ ಪವರ್ ಹತ್ರ ಇರೋದು.
ನಿದ್ದೆನೂ ಬಂತ.
ನಮ್ಮ ಅಮ್ಮಂಗೆ ನೋಡೋಕೆ ಕೆಟ್ಟ ಕೆಟ್ಟ ಕನಸಿಗೆ ಬೀಳುತ್ತಂತೆ ಫ್ರೆಂಡ್ಸ್. ಅಂದರೆ ಕೆಟ್ಟ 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 ಕನಸುಗಳು ಯಾರೋ ಸತ್ತಿರೋರೆಲ್ಲ ಬರೋ ಥರ ಇತ್ತಂತೆ. ನಿನ್ನೆ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ, ನಿಮ್ಮ ಹೆಣ್ಣು ಕೊಟ್ಟಿದ್ರಲ್ಲಿ ತಗೊಬಂದಿದ್ದೆ. ಇಲ್ಲೊಂದು ನಮ್ಮ ಮನೆ ಅಲ್ಲೊಂದು ಇಟ್ಕೊಂಡಿದ್ದೆ. ಅದನ್ನು ತಲೆ ಕೆಳಗೆ ಇಟ್ಕೊಂಡು ಮಲಗಿದ್ರಂತೆ. ನಮ್ಮ ಅಮ್ಮನ ಕೆಟ್ಟ ಕನಸೇ ಬಿದ್ದಿಲ್ಲಂತೆ. ಸೂಪರ್ ಅಲ್ಲ?
ಕೆಳಗ ಮಡಗಿದ್ರೆ ಬೇಡ ದೇವ್ರದ್ದು ಅಂದ್ಬಿಟ್ಟು ಕೊಂಗ ಗಂಟಕ್ಕಿ ಕೊಂಗನ್ ಮುದುರ್ಸು ತಲೆ ಮಾಡ್ಕೊಂಡು ಮಲ್ಕೊಂಡಿದ್ದೆ.
ಸೂಪರ್. ಫ್ರೆಂಡ್ಸ್, ನಮ್ಮಮ್ಮ ಅಡಿಕೆಲೆ ಹಾಕ್ಕೊಂತಿದ್ದಾರೆ. ನಮ್ಮಮ್ಮ ಅಡಿಕೆಲೆ ಅಜ್ಜಿ. ನಮ್ಮಮ್ಮ ಆಂಟಿನೇ, ಆದರೆ ನಮ್ಮಮ್ಮ ಅಜ್ಜಿ ಆಗ್ತಾರೆ ಫ್ರೆಂಡ್ಸ್ ಇದೊಂದು ವಿಷಯದಲ್ಲಿ. ಯಾಕಮ್ಮ ಈ ಥರ ನೀನು?
ಅಮ್ಮ ನೀರು ಕುಡಿಯ ತಾಯಿ, ಒಂದು ಬದುಕನೆ ಎರಡು ಸಲ ಕುಡಿಸ್ಕೊ.
ಅಮ್ಮ ನಿಮ್ಮ ಮನೆಗೆ ಶೆಕೆ ಜಾಸ್ತಿ, ಇನ್ಮೇಲೆ ಕರಿಬೇಡ, ನಿಮ್ಮ ಮನೆಗೆ ನಾನು ಬರಲ್ಲ.
ಬರೀಳಂದ್ರೆ ಕತ್ತೆ ಬಾಲ ಕುದುರೆ ಸುತ್ತು.
ಅಯ್ಯೋ ಅಯ್ಯೋ ಅಯ್ಯೋ, ಯಾರನ್ನ ಮಗಳು ಹಿಂಗೆ ಅಂತಾರ ಫ್ರೆಂಡ್ಸ್. ನೋಡಿ ನಮ್ಮಮ್ಮ ಹಿಂಗೆ ಹಿಂಗೆಲ್ಲ ಅಂತಾರೆ ಅಂತ.
ಮಗಳನ್ ಬದ ನಿಮ್ಮ ಮನೆ ನಮ್ಮ ಮನೆ ಅಂತ, ನಿಮ್ಮ ಮನೆಗೆ ನಾನು ಬರಲ್ಲ ಅಂದ್ರೆ ನಿಮ್ಗೆ ನಮ್ಗೆ ಸಂಬಂಧನೇ ಇಲ್ದಿರ ಆಗ್ತದಲ್ಲ.
ಅಯ್ಯೋ ಫ್ರೆಂಡ್ಸ್, ಬೆಳಗ್ಗೆ ಟೈಮ್ ಎಷ್ಟು ನೋಡ್ರಿ, 10:30. 10:30ಗೆ ಇರೋಕತ್ತಲ್ಲಮ್ಮ ನನ್ನ ಕೈಯಾಗ.
ಹ್ಞೂ ಹೇಳ್ತೀಯ.
ಒಂದು ಚೊಂಬ್ ನೀರು ಕುಡಿದೀನಿ ಬೆಳಗ್ಗೆಯಿಂದ, ಅಷ್ಟು ಸೆಕೆ. ಸರಿ, ಇವಾಗ ಅನ್ನಮ್ಮ ನೀನು ಹುಡ್ದಾಗಿಂದ ಏನು ಮೋಲ್ಡ್ ಮನೆಗೆ ಇದ್ದೀನಿ ಅಂತ?
ಗೊತ್ತಿಲ್ದಿದ್ದವ್ರು ಹೇಳ್ಬೋದು, ಇನ್ನೊಂದು ಏನು ಹೇಳೋದು.
ಅಮ್ಮ ಹೆಣ್ಮಗು.
3 ದಿನಕ್ಕೆ ಒಂದು ಕ್ಯಾನ್ ನೀರು ಆಗೋದು, ಇವಾಗ ದಿನಕ್ಕೆ ಒಂದು ಕ್ಯಾನ್ ನೀರು ಆಗ್ತೈತೆ ಮನೆಗೆ ಖಾಲಿ.
ಹಾಂ, ನಾವಮ್ಮ ಬೇಸಿಕಲಿ ನೀರೇ ಕುಡಿಯಲ್ಲ ಫ್ರೆಂಡ್ಸ್. ಈ ಥರ ಆದ್ರೂ ಕುಡಿತಾರಲ್ಲ, ಸೂರ್ಯನ್ಗೆ ಒಂದು thanks ಹೇಳ್ಬೇಕು ನಾವು. ಏನಂತ ಅಮ್ಮ, ಈ ಸೀರೆ ಯಾರಮ್ಮ ಕೊಡ್ಸಿದ್ದು?
ನನ್ನ ಗಂಡು
ನೋಡ್ದ ಫ್ರೆಂಡ್ಸ್, ನನಗೆ ಮೋಸ ಮಾಡ್ದಾರ ನಮ್ಮಮ್ಮ. ಇದು ನಾನು ಕೊಡ್ಸಿರೋ ಸೀರೆ ಗಣ್ಣ ಅಂತೆ ಬರ್ತಿದ್ದೆ.
ನಿನಗೆ ಕಾಸು ಕೊಡ ಎಲ್ಲ ಉಂಟ ಬಂಡವಾಳ ಹಾಕ್ದವ್ರ ಹೆಸ್ರೇ ಬರೋದು.
ಪಟಾಕಿ ಯಾರನ್ನ, ಪಟಾಕಿ ಯಾರ್ದನಾಗಿರ್ಲಿ, ಹಚ್ಚೋರು ನಾವಾಗಿರ್ಬೇಕು.
ಹ್ಞೂ ಹಂಗಾದ್ರೆ ನಾನೇ ತಗೊಂಡಿದ್ದು, ನಾನೇ ಹುಟ್ಟಿರೋದಲ್ಲ.
ಗೊತ್ತಾಯ್ತು ನೋಡ್ದಾ? ನೋಡಿ ಫ್ರೆಂಡ್ಸ್, ನಾವು ಮೋಸ ಮಾಡ.
ಸೊಸೈಟಿ ಐತಿನಾ?
ಹಾಂ,
ಗೌರ್ಮೆಂಟೇ ನಮ್ಗೆ 20 ರೂಪಾಯಿ ಕೊಟ್ಟೈತೆ.
34 ರೂಪಾಯಿ ಕೊಡ್ತಿದ್ದಮ್ಮ.
ಗೌರ್ಮೆಂಟು ತಕ್ಕಂತಾರೋದು 27 ರೂಪಾಯಿಕ, ನಮ್ಗೆ 34 ರೂಪಾಯಿ ರೇಟ್ ಕೊಟ್ಟೈತಿದ್ದು.
ಹಾಂ ಹಾಂ,
ಇವಾಗ ಗೌರ್ಮೆಂಟ್ಗೆ 12 ರೂಪಾಯಿ ಉಳ್ಬಿಟ್ಟು ಅಂತ ಅದೇ ತಕರಾರು ಮಾಡ್ತಾರದು.
ಹೌದಾ? ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನಿಗೆ ಈ ಗೃಹಲಕ್ಷ್ಮಿ ಸ್ಕೀಮ್ ಬಗ್ಗೆ, ಈ ಅನ್ನ ಬಗ್ಗೆ ಯೋಜನೆ ಬಗ್ಗೆ ಏನನ್ನ ಕೇಳ್ರಿ ಹಂಗೆ ಪಟ್ ಪಟ್ ಅಂತ ಹೇಳ್ತಾರೆ. ಅಷ್ಟು ತಿಳ್ಕೊಬಿಟ್ಟಾರ ನಮ್ಮಮ್ಮ. ಬರೀ ಇದೇ ನ್ಯೂಸ್ ನೋಡ್ತಾರೆ ಫ್ರೆಂಡ್ಸ್. ನೋಡ್ಬಿಟ್ಟು ನನಗೆ ಹೇಳ್ತಾರೆ, ಭವಾನಿ ಹಿಂಗೆಲ್ಲ ಐತೆ, ಹಿಂಗೈತೆ, ಹಿಂಗೈತೆ ಅಂತ. ನಾನು ಹೇಳ್ಬೇಕು ಇವ್ರಿಗೆ, ಹಿಂಗೆಲ್ಲ ಐತಮ್ಮ, ಹಿಂಗೆಲ್ಲ ಕೊಡ್ತಾರೆ, ಹಿಂಗೆಲ್ಲ ಆಗೈತೆ ಅಂತ. ನಮ್ಮಮ್ಮನೇ ನನಗೆ ಹೇಳೋ ಥರ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಎಷ್ಟು ವೀಕ್ ಆಗ್ಬಿಟ್ಟಿದ್ರು ನೋಡಿ ನಾವು.
ನೀವೆಲ್ಲ ನಂಗೆ ಒಂದು ಫೋನ್ ಇಸ್ಕೊಡ್ರಮ್ಮ, ನಾನು ಹಿರಿಯ ಮಾಡ್ಬಿಡ್ತೀನಿ.
ಏನು ವಿಡಿಯೋ ಮಾಡ್ತೀಯಮ್ಮ?
ಗೃಹಲಕ್ಷ್ಮಿದು, ಅನ್ನಭಾಗ್ಯ ಯೋಜನೆದು, ಅಡುಗೆ
ನಾವು ಅಮ್ಮಗೊಂದು ಫೋನ್ ತಗೊಡ್ಬೇಕಂತೆ, ನಾವು ಅಮ್ಮನೇ ಚಾನಲ್ ಓಪನ್ ಮಾಡ್ತಾರಂತೆ, ನಾವು ಅಮ್ಮ ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡ್ತಾರಂತೆ ಫ್ರೆಂಡ್ಸ್. ತಗೊಡ್ಲಾ ಏನಂತ ಕಮೆಂಟ್ ಮಾಡಿ. ನೀವು ತಗೋಡಿ ಅಂತ ಹೇಳಿದ್ರೆ ನಾನು ತಗೊಡ್ತೀನಿ. ನೀನು ಕೇಳ್ಕೊಮ್ಮ, ತಗೊಳ್ಳಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ಅಂದ್ರೆ.
ಏನಂತ ಕಮೆಂಟ್ ಮಾಡ್ರಮ್ಮ, ತಗೊಳ್ಳಿ. ಒಂದು 20 ಜನ ಮಾಡ್ರಿ, ಒಂದು 30,000 ಇಸ್ಕೊಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಹೆಂಗ್ ಹಾಕೋರ ಪ್ಲಾನ್ ಅಮ್ಮ.
ನಮಗೂ ಆಸೆ ತಗೊಡ್ಬೇಕು ಅಂತ. ಮೊನ್ನೆ ಒಂದು ಹಳೆ ಮೊಬೈಲ್ ಇತ್ತು, ರೆಡಿ ಮಾಡಿಸ್ಕೊಬಂದು ಕೊಟ್ರಿ ಅದನ್ನ.
ಅದೇನು ನಮ್ಮ ಅಪ್ಪನ ಕಾಲದ್ದೇನೋ, ಇವತ್ತು ಮಾಡಿದ್ರೆ ನಾಳೆ ಓದೈತಿ ಫೋನು, ಇವತ್ತು ಕಟ್ ಮಾಡಿದ್ರೆ ಸಾಯಂಕಾಲ ಕಟ್ಟತೈತಿ.
ಸ್ವಲ್ಪ ಹ್ಯಾಂಗ್ ಆಗುತ್ತಂತೆ ಫ್ರೆಂಡ್ಸ್, ಗೊತ್ತಿಲ್ಲ. ರೆಡಿ ಮಾಡಿಸೋ ಚೆನ್ನಾಗೇ ಇತ್ತು ನಾನು ತಗೊಬಂದು ಕೊಟ್ಟಾಗ, ಆಮೇಲೆ ನೋಡ್ರೆ ಹ್ಯಾಂಗ್ ಆಗ್ತಿದಂತೆ. ಇವಾಗ ಅದನ್ನು ಕೂಡ ಎತ್ತಿಕ್ಬಿಟ್ಟು ನಮ್ಮಮ್ಮ ಬಟನ್ ಸೆಟ್ ಇಟ್ಕೊಂಡಿದ್ದಾರೆ. ಅದು ಅಷ್ಟೇ, ಅದಂತೂ ವಾಯ್ಸೇ ಕೇಳಿಸಲ್ಲ, ಚೀನಾ ಮಾಡಲ್ ಅಂತ ಅನ್ಸುತ್ತೆ.
ಅದು ನಮ್ಮ ತಾತನ ಕಾಲದ್ದು.
ನಿಮ್ಮ ತಾತನ ಕಾಲದ್ದು. ನಾನು ಕೊಟ್ಟಿರೋದು ಇವ್ರ ಅಪ್ಪನ ಕಾಲದ್ದು, ನಮ್ಮ ಅಮ್ಮನ ಹತ್ರ ಇರೋದು ಅವ್ರ ಅಪ್ಪನ ಕಾಲದ್ದು, ಅಂದ್ರೆ ಅವ್ರ ಮುತ್ತಾತನ ಕಾಲ.
ಇವಾಗ ತಕೋಬೇಕಂತಿರೋದು ನನ್ನ ಕಾಲದ್ದು.
ನಿನ್ನ ಕಾಲದಲ್ಲ, ನನ್ನ ಕಾಲದ್ದು.
ಅದಕ್ಕೇನೆ ಹೇಳಿದ್ದು
2K ತಗೋಬೇಡ. ನಮ್ಮ ಅಮ್ಮನ 80s friends.
ನಾನು 80s ಅಲ್ಲ, ಇವಾಗ.
ಓಹೋ, ನಮ್ಮ ಅಮ್ಮಗೆ ಇವಾಗ 21 ಕರೆಕ್ಟಾ? ಇಲ್ಲ, 18 ವರ್ಷ ಅಂದ್ಬಿಡು.
ಏಜೆಲ್ಲ ಬೇಡ, ನಾನು ಇವಾಗ ನೋಡು.
ನಮ್ಮಮ್ಮ ಜೇ ಇಲ್ಲ, ಕುಕ್ಕರ್ ಕುಕ್ಕರ್ ಸೌಂಡ್.
ನೀವು
ನಮ್ಮದು ಏಜ್ ಎಷ್ಟು ಗೊತ್ತಾ ಫ್ರೆಂಡ್ಸ್? ಮನೆ ಏಜ್ ಎಷ್ಟಮ್ಮ?
ಅದೆಷ್ಟಾಗ ಕೇಳ್ತೈತೆ.
ನಮ್ಮಮ್ಮನ ಏಜ್ ಕರೆಕ್ಟಾಗಿ ಹೇಳ್ತೀನಿ ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ. 45.
ಏ ಹಿಂಗೆ ಇರೋ, ಇಲ್ಲಿದ್ದೆಲ್ಲ ಹೇಳ್ಬೇಡ ನೀನು.
ನಮ್ಮಮ್ಮದ ಏಜ್ ಎಷ್ಟೊಂದು 39 40 ಅಂತೂ ಕನ್ಫರ್ಮ್ ಇರುತ್ತೆ. ನಮ್ಮ ಅಪ್ಪಗೊಂದು 46.
40 ವರ್ಷ ಇಲ್ಲ ಐತಲ್ಲಿ.
ನಿಂಗೆ 40 ಆಗಿಲ್ಲ, ಒಂದು 39 ಆಗಿರುತ್ತೆ. ನಮ್ಮನ ಮಕ್ಕ ನೋಡಿ ಫ್ರೆಂಡ್ಸ್, ಕ್ಲೀನಾಗಿ ನಮ್ಮಮ್ಮ ಏಜ್ ನೀವೇ ಹೇಳ್ತೀರಾ. ಕ್ಲೋಸ್ ಅಪ್
ಆಡ್ಕೆಲ್ಲ ಹಾಕೋದ್ರಕ್ಕ ಮಖ ಹೇಳತ್ತ ನಂಗೆ.
ಅಡಿಕೆಲೆ ಹಾಕೋದಕ್ಕ 50 ವರ್ಷ ಥರ ಅವಳೆ.
83ರಾಗ 4ರಾಗ ಹುಟ್ಟಿರೋದು.
82ರಾಗ. ಓಹೋ, ನನ್ನ ಯಾಮರ್ಸ್ಬೇಡಮ್ಮೋ. ಇವಾಗ ನಮ್ಮ ಅಮ್ಮನೇ ಅಲ್ಲ, ಎಲ್ಲರೂ ಅದೇನೇನೆ ಆ ಕಾಲದಾಗ ಡೇಟ್. ನಮ್ಮಮ್ಮ ನಾನು ಹುಟ್ಟಿರೋದನ್ನೇ ಕರೆಕ್ಟಾಗಿ ಡೇಟ್ ಅವ್ರದ್ದು ಡೇಟ್ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ನನಗೊಂದು ಡೇಟ್, ನಮ್ಮ ಅಕ್ಕಗೊಂದು ಡೇಟು, ಇಬ್ರಿಗೂ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಆಧಾರ್ ಕಾರ್ಡ್ ಮಾಡಿಸಿದ್ದಾರೆ. ಹಿಂಗೆಲ್ಲ ಆಗುತ್ತೆ ಸಮ್ಟೈಮ್ಸ್. ಸಮ್ಟೈಮ್ಸ್ ಅಲ್ಲ, ಆ ಕಾಲದಲ್ಲೆಲ್ಲ ಹಂಗೇನೇನೆ. ಹಾಗಾಗಿ ಅದೆಲ್ಲ ನಾವು ತಲೆಗೆ ಹಾಕ್ಕೊಳ್ಳೋಂಗಿಲ್ಲ. ಗೌರ್ಮೆಂಟ್ಗೂ ಗೊತ್ತು ಅವೆಲ್ಲನೂ. ಫಸ್ಟೆಲ್ಲ ಅದಕ್ಕೆ ವೋಟರ್ ಐಡಿ ಬರೀ ಇಸ್ಪಿ ಮಾತ್ರ ಹಾಕ್ತಿದ್ರು, ಡೇಟು ಮಂತ್ ಎಲ್ಲ ಹಾಕ್ತಾ ಇರಲಿಲ್ಲ. ಅದೆಲ್ಲ ಆಗಿನ ಕಾಲ ಅಮ್ಮ. ಅದೆಲ್ಲ ಎಲ್ರಿಗೂ ಗೊತ್ತಿರೋದು ವಿಷಯನೇ, ಅದೆಲ್ಲ ಒಂದು ಮ್ಯಾಟ್ರ್ ಅಲ್ಲ ಇವಾಗೆಲ್ಲ ನಾನು ಅಲ್ಲಮ್ಮ.
ಅಯ್ಯೋ, ಯಾಕೆ ಮ್ಯಾಟ್ರ್ ಅಲ್ಲ, ನಂಗೆ ಮ್ಯಾಟ್ರ್ ಅದು.
ಅಮ್ಮ ಒಂದು 15 ವರ್ಷ ಮದುವೆ ಅದ ನೀನು?
ಇನ್ನೂ
ಬಾಲ್ಯ ವಿವಾಹ ಆಗಿದ್ದಾರೆ ಫ್ರೆಂಡ್ಸ್ ನಮ್ಮ ಅಮ್ಮ. ಕೇಸ್ ಹಾಕ್ರಿ ಎಲ್ರೂ.
ಆವಾಗ ಏನಿರಲಿಲ್ಲ. 12 ವರ್ಷ
ಓಹೋ, ಅವರೇ ಆಗಿನ ಕಾಲದಾಗ ಚಿಕ್ಕ ವಯಸ್ಸು.
ಆ ಕಾಲದಾಗ ವಯಸ್ಸು ಬರ್ಲಿಕ್ಕೆ ಮುಂಚೆ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟು ವಯಸ್ಸು ಬಂದ್ಮೇಲೆ ಕರ್ಕೊಂಡು ಹೋಗಾರಂತೆ.
ಹೌದಾ ಫ್ರೆಂಡ್ಸ್? ನಾವು ನಮ್ಮ ಮನೇಲಿದ್ವಿ, ಅವ್ರನ್ನ ನೋಡಕ್ ಆಗ್ದಿರೋ ಊರಿಗೆ ಬಂದ್ಬಿಟ್ಟಿದ್ದಾರೆ ಹುಡ್ಕೊಂಡು. ಈ ವಿಡಿಯೋದ ಮುಂದೆ ಭಾಗ ಹಿಂದೆ ಭಾಗನೇ ನೋಡಿರ್ತೀರ, ನಮ್ಮ ಹಸ್ಬೆಂಡ್ ನಿನ್ನೆ ವ್ಲಾಗ್ ಮಾಡಿದ್ದಾರೆ ನನಗೋಸ್ಕರ ಅಂತ. ಏನಾನ ಹೇಳು.
ಶೆಕೆ ಇಲ್ಲಿ.
ನೋಡ್ದ ಫ್ರೆಂಡ್ಸ್, ನಾನು ಹೇಳ್ದಂಗೆ ನಮ್ಮ ಮನೆಯವರು ಹೇಳ್ತವ್ರೆ.
ಜಾಸ್ತಿ ಶೆಕೆ.
ಏನು ಮಾಡ್ದಪ್ಪ, ಬಡವ್ರ ಮನೆ ನಮ್ಮದು.
ಹಾಂ,
ಶೆಕೆ ಬೇಸಿಗೆಗಾಲನ ಇದು. ಬಾ ಸಮಯ ನೋಡ್ರಿ ಏನು ಬಿಸಿಲು ಹೇಳೇಶು.
ಸರಿ, ಫೋನ್ ಮಾಡೋಣ.
ಸೊ ಇವಾಗ ನಮ್ಮ ಮನೆಯವ್ರು ಬಂದಿದ್ದಾರೆ ಫ್ರೆಂಡ್ಸ್, ಅವ್ರು ತಿಂದ್ಬಿಟ್ಟು ಮತ್ತೆ ಹೋಗ್ತಾರೆ. ಯಾವುದೋ ಬಾಡಿಗೆ ಬಂತಂತೆ ನಮ್ಮೂರಿಗೆ, ಅದಕ್ಕೆ ಬಂದಿದ್ದಾರೆ. ನಾನು ಸ್ವಲ್ಪ ಬಿಲ್ಡಪ್ ಕೊಟ್ಟೆ, ನಾನು ನೋಡೋಕೆ ಬಂದಿದ್ದಾರೆ, ಇರೋಕ್ಕಾಗ್ದಿರ ಅಂತಂದ್ಬಿಟ್ಟು. ಅದೆಲ್ಲ ಸುಳ್ಳು ಫ್ರೆಂಡ್ಸ್, ಅವರು ಜಸ್ಟ್ ಏನೋ ಕೆಲಸಕ್ಕಂತ ಅಲ್ಲಿ ಬಂದಿದ್ದಾರೆ. ನಂದು ಊಟ ಆಗಿದೆ, ಇವಾಗ ಸ್ವಲ್ಪ ರೆಡಿ ಆಗಬೇಕು ಫ್ರೆಂಡ್ಸ್. ಹೆಂಗಿದ್ದೀನಿ ನೋಡ್ರಿ ಬೆಳಗ್ಗೆಯಿಂದ. ಸೊ ಇವಾಗ ರೆಡಿ ಆಗಬೇಕು. ನಾಯಿ ನೋಡಿ ಫ್ರೆಂಡ್ಸ್, ಬಿಸಿಲು ಪಾಪ ಅಂದ್ಬಿಟ್ಟು ಎಲ್ಲಿ ಬಂದು ಮಲಗಿದೆ ಅಂತ. ನಮ್ಮ ಮನೆಯವರು ಆಟೋ ಕೆಳಗಡೆ ಬಂದು ಮಲ್ಕೊಂಡೈತೆ ಪಾಪ, ಇವಾಗ ತಾನೇ ಬಂದು ಮಲ್ಕೊಂಡೈತೆ ಪಾಪ ಅದು.
ನನ್ನೊಳಗೆ ಬಂದಿದ್ರು.
ಏಯ್, ನಿಂಗೆ ಭಾಸ್ಕರ್ ಏನಾಗಬೇಕು?
ಎಲ್ಲಿಗೆ ಬರ್ತೈತೆ ನಿಮ್ಮ ಅಪ್ಪನ?
ಸೊ ನಾವು ಇವಾಗ ನಿಮಗೆ ಪ್ಯಾಂಟ್ಗಳನ್ನ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ತಗೊಬಂದಿದೆ ಅಂತ ನೋಡಿ. ತುಂಬ ತುಂಬ ಚೆನ್ನಾಗಿದ್ದಾವೆ. ಸೊ ಬೆಳಗ್ಗೆನೇ ನೋಡ್ಬೋದು ಇಲ್ಲ ಎಷ್ಟು ಗುಡ್ಡೆ ಹಾಕ್ಕೊಂಡಿದ್ದೀವಿ ಬಟ್ಟೆ ಅಂತ ಅಂದ್ಬಿಟ್ಟು. ಇಷ್ಟು ಬಟ್ಟೆ ತಗೊಂಡು ಬಂದಿದ್ದೀನಿ ಇವತ್ತು. ಇಷ್ಟು ಇಲ್ಲಿ ಎಷ್ಟಿದೆ ಗೊತ್ತಾ? 9 ಪ್ಯಾಂಟ್ ಇದ್ದಾವೆ. 9 ಪ್ಯಾಂಟು 1000 ರೂಪಾಯಿ ಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಹೊಸ ಡಿಸೈನ್ ಇದು. ಇರ್ರಿ ಫುಲ್ಲು ಕ್ಲೀನಾಗಿ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ವ್ಯಾಪಾರ, ಬೆಳಗ್ಗೆ ಯಾವಾಗೂ ರೆಗ್ಯುಲರ್ ತಗೊಂತೀವಿ ಪ್ಯಾಂಟು ಟಾಪ್ಸ್ ಅವೆಲ್ಲ. ನಾನು ಅವ್ರು ಬಂದಿದ್ರು ಇವತ್ತು. ಸೊ ಬಂದಿದ್ರೇನೆ ಬಂದವ್ರ ಅಂತ ಹೋಗಿ ತಗೊಂಡೆ, ಪರ್ಚೇಸ್ ಮಾಡಿದೆ. ಚೆನ್ನಾಗಿದೆ ಪ್ಯಾಂಟ್, ಹೊಸ ಡಿಸೈನ್ ಅಂತ ಹೇಳ್ಬಿಟ್ಟು ತೊಗೊಂಬಿಟ್ಟಿದ್ದು. ಬಂದಿದ್ದಕ್ಕೆ 1000 ರೂಪಾಯಿ ಒಟ್ಟ ಫ್ರೆಂಡ್ಸ್. ತಗೋ ಆಸೆ ಆಯಿತು, ಕಮ್ಮಿನೇ ಮಾಡಿಲ್ಲ ಅವರು. 500 ರೂಪಾಯಿಗೆ 5 ಕೊಡೋದ್ರೆ ಕೊಟ್ಟೇ ಇಲ್ಲ. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಹೊಸ ಡಿಸೈನ್ ಬೇರೆ ಅಂದ್ಬಿಟ್ಟು ಅಷ್ಟು ಮಾಡ್ಕೊಂಡಿದ್ದಾರೆ. ಆದರೂ ತೊಗೊಂಡಿದ್ದೀವಿ. ಇವಾಗ ನಾನು ತೋರಿಸ್ರಿ ನಮ್ಮಮ್ಮ ವೀಡಿಯೋ, ನಮ್ಮಮ್ಮ ಕ್ಯಾಮ್ರಾ ಇಟ್ಕೊಂತಾರೆ, ನಾನು ವೀಡಿಯೋ ಮಾಡ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು ಬಟ್ಟೆಗಳನ್ನೆಲ್ಲ ಇಟ್ಕೊಂಡು ಕೂತಿದ್ದೀನಿ ಅಂತ. ಇಲ್ಲೊಂದು 9 ಪ್ಯಾಂಟ್ ಇದ್ದಾವೆ. ಸೊ ಈ 9 ಪ್ಯಾಂಟ್ ನಾನು ಹೇಳ್ದೆ ಆವಾಗಲೇ ನಿಮಗೆ, ಅಂದರೆ 9 ಪ್ಯಾಂಟ್ ತೊಗೊಂಡಿದ್ದೀನಿ 1000 ರೂಪಾಯಿ ಕೊಟ್ಬಿಟ್ಟು ಅಂತ. ಸೊ ಅದು ತುಂಬ ಜನ ಅನ್ಕೋಬೋದು 1000 ರೂಪಾಯಿ ಕೊಟ್ಟಿದ್ರೆ ಹೆಂಗಿರುತ್ತೋ ಏನೋ. ಒಂದು ಪ್ಯಾಂಟು 1000 ರೂಪಾಯಿ ಅಂದರೆ ಒಂದು ಪ್ಯಾಂಟ್ ಎಷ್ಟು ಬೀಳ್ತಮ್ಮ? 125 ರೂಪಾಯಿ ಬೀಳ್ತಲ್ಲ, 125 ರೂಪಾಯಿ ಟಾಪ್ ಇದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಪ್ಲಾಜೋ ಪ್ಯಾಂಟ್ ಇದು. ಪ್ಲಾಜೋ ಪ್ಯಾಂಟ್ 1000 ರೂಪಾಯಿಗೆ 9 ಪ್ಯಾಂಟು. ಆ್ಯಕ್ಚುಲಿ 500 ರೂಪಾಯಿಗೆ 4 ಪ್ಯಾಂಟ್ ಅಂತ ಹೇಳಿದ್ರು, 1000 ರೂಪಾಯಿಗೆ 8 ತಾನೇ ಆಗುತ್ತೆ. ಸೊ ಒಂದವ್ರು ಫ್ರೀಯಾಗಿ ಕೊಟ್ಟಿದ್ದಾರೆ. ಅಂದರೆ ಡಿಸ್ಕೌಂಟ್ ಫ್ರೆಂಡ್ಸ್, ಡಿಸ್ಕೌಂಟ್ ಆ ಥರ ಕೊಟ್ಟಿರೋದು. ನೋಡ್ರಿ ಈ ಥರ ಇದೆ ಪ್ಯಾಂಟ್ ಇದು. ಇದು ಎಲಾಸ್ಟಿಕ್ಕು. ಇದು ಬಂದ್ಬಿಟ್ಟು ಇದು ನಾಟ್ ಹಾಕೋದು ಅಂದ್ಕೊಂಡೆ ನಾನು, ಬಟ್ ಇದೇನಿಲ್ಲ, ಇದು ಸುಮ್ಮನೆ ಜಸ್ಟು ಸ್ಟೈಲ್ ಈ ಥರ ಕೊಟ್ಟಿರುವಂಥದ್ದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದಕ್ಕೆ ಇಷ್ಟಕ್ಕೆ ಒಂದು ಟೀ ಶರ್ಟ್ ಹಾಕ್ಕೊಟ್ರೆ ಇದು ಚೆನ್ನಾಗಿ ಕಾಣ್ತೈತೆ ನಮ್ಮ ಇದು. ಸೊ ಈ ಥರ ಇದೆ ಡಿಸೈನ್ ನೋಡ್ಬೋದು, ಒಂಥರ ಎಲೆ ಎಲೆ ಡಿಸೈನ್ ನೋಡ್ರಿ ಈ ಥರ ಇದೆ. ಇದು ಅಷ್ಟೇ, ಇಲ್ಲೂ ಅಷ್ಟೇ ಎಲಾಸ್ಟಿಕ್ಕೇ ಇದೆ. ಬಟ್ ಇದು ನೋಡಿ ಎಷ್ಟು ಫ್ರೀ ಆಗಿದೆ ಅಂದರೆ ಸಖತ್ ಫ್ರೀ ಆಗಿದೆ. ಇದು pink, blue, maroon, yellow, green, ಇನ್ನೊಂದು ಮೆರೂನ್. ಇದು ನಮ್ಮ ಅಕ್ಕಗೆ ಫ್ರೆಂಡ್ಸ್, ನಮ್ಮ ಅಕ್ಕಗೆ 4, ನನಗೆ 5. ಇದು ಮೆರೂನ್, ಬ್ಲ್ಯಾಕ್, ಗೋಲ್ಡ್, ಇದು ಸಿಮೆಂಟ್ ಕಲರ್. ಸೊ ಇಷ್ಟು ಪ್ಯಾಂಟ್ ತೊಗೊಂಡಿದ್ದೀವಿ ಟೋಟಲ್ 9 ಪ್ಯಾಂಟ್. ಇದು ಗೋಲ್ಡ್ ಕಲರ್ ಫ್ರೆಂಡ್ಸ್, ಇದು ತುಂಬ ಇಷ್ಟ ಆಯ್ತು ಪ್ಯಾಂಟು. ಎಲ್ಲದಕ್ಕಿಂತ ಇನ್ನೂ ಫ್ರೀ ಆಗಿದೆ ಇದು ಪ್ಲಾಜೋ. ಇದು ಸ್ವಲ್ಪ ದೊಡ್ಡ ಸೈಜ್ ಪ್ಲಾಜೋ ಇದೆ ನೋಡ್ರಿ, ಈ ಥರ ಇದೆ, ಸಕ್ಕದಾಗಿದೆ. ಇವ್ರ ಹತ್ರ ಏನು ಗೊತ್ತಾ, ಹತ್ರ ಸ್ವಲ್ಪ ಅಮೌಂಟ್ ಕಮ್ಮಿ ಆದರೂ ಕೂಡ ಕ್ವಾಲಿಟಿಗೆ ಏನು ಕಮ್ಮಿ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಇದು ಹೊಸ ಡಿಸೈನ್ ಅಂತ ನೀವೆಲ್ಲಾದರೂ ಲೋಕಲ್ ಅಂಗಡಿಗಳಲ್ಲಿ ನೋಡಿದ್ರೆ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇದು ಹೇಗಿದೆ, ಕೊಟ್ಟಿರೋ ಅಮೌಂಟ್ ವರ್ತ್ ಇದೆಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ಕೈಯಲ್ಲಿ ನೋಡ್ರಿ ಎಷ್ಟು ಉದ್ದೈತೆ ಉಗುರುಗಳು, ತೋರಿಸು. ಇಲ್ಲ ನೋಡ್ರಿ, ದೆವ್ವಕ್ಕಾದ್ರು ಸ್ವಲ್ಪ ಸಣ್ಣಕ್ಕ ಇರುತ್ತೆ, ನಾ ಚಿಕ್ಕದಾಗಿ. ಇವ್ರು ನೋಡ್ರಿ ಎಷ್ಟು ದೊಡ್ಡದಾಗೈತೆ. ಹಿಂಗೇನಾ ಕಲಿಯೋದು ಮನುಷ್ಯನ?
ದೇವ್ರ ಜೊತೆ ವನವಾಸ ಮಾಡೋ ನನ್ಗೆ ಹೆಂಗಿರ್ತೈತೆ.
ಯಾರು ದೇವ ಸರಿ ಹಿಂಗ ನಗಿಯೋದು? ನಂಗೆ ಹೇಳ್ತೀಯ ಚೆನ್ನಾಗಿ ನಗಿಯತ್ತೆ ನೀನು, ಚೆನ್ನಾಗಿ ನಗಿ ಫಸ್ಟು.
ಚೆನ್ನಾಗಿ ನಗಿತೀನಿ, ಅದು ಲೈಟ್ ಸ್ಮೈಲ್.
ಲೇಟ್ ಸ್ಮೆಲ್ ಅಂದರೆ ಇನ್ಸ್ಟಾಲ್ಮೆಂಟ್ ಆಗಿ ಬರ್ತೈತೆ ನಿಂಕ.
ಹೌದು, ಇನ್ಸ್ಟಾಲ್ಮೆಂಟ್ ಅವ್ನು ಫೋನ್ ಮಾಡಿದ್ದ.
ಏನು ಇವ್ರ ಸ್ಟೈಲೇ ಸ್ಟೈಲು ನೋಡಿ ಫ್ರೆಂಡ್ಸ್. ನಾನು ಇಲ್ಲ ಅಂದ್ಬಿಟ್ಟು ಕ್ಲೀನಾಗಿ ರೆಡಿಯಾಗಿ ಹೆಂಗಿದ್ದಾರೆ.
ಏನೇನಿದ್ರೆ ಏನು
ನಾನು ಇದ್ದರೆ ಸ್ವಲ್ಪ ಮೇಕಪ್ ಕಮ್ಮಿ ಮಾಡ್ಕೊಂತಾರೆ. ಇದೇ ಮೇಕಪ್, ಇದನ್ನೇನಂತಾರೆ ಹ್ಯಾಂಡ್ಸಮ್.
ಸ್ನಾನ ಮಾಡದೆ ಬಟ್ಟೆ ಹಾಕೊಂಡು ಅಷ್ಟೇ ತಾನೆ. ಅದನ್ನೆಲ್ಲ
ಚೆನ್ನಾಗಿರೋ ಬಟ್ಟೆ ಹಾಕ್ಬಿಟ್ರೆ ಫ್ರೆಂಡ್ಸ್, ಅದಕ್ಕೆ ಹೊಟ್ಟೆ ಉರಿತೈತೆ. ನಾನು ನೋಡ್ರಿ ಹಿಂಗಿದ್ದೀನಿ, ಇವರಿಲ್ಲಾಂದ್ರೆ ನಾನು ಹಿಂಗಿದ್ದೀನಿ, ನಾನು ಇಲ್ಲಂದ್ರೆ ನೋಡಿ ಇವ್ರು ಹಿಂಗಿದ್ದಾರೆ. ಇದರಲ್ಲೇ ಗೊತ್ತಾಗಬೇಕು ಯಾರು ಹಾನೆಸ್ಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು, ಪ್ರಾಮಾಣಿಕವಾಗಿದ್ದಾರೆ ಅಂತ.
ನೀಟ್ನೆಸ್.
ಯಾರೋ ಓ ಮೈ ಗಾಡ್, ಪಾ ಕಿವಿ ಕಿತ್ತ ಪಟ್ ಪಟ್ ಅಂತೈತೆ.
ನಾನು ಮಕ ಹಂಗೆ ಇಕ್ಬೇಡ, ಗುದ್ಬಿಡ್ತೀನಿ ಮಕ್ಕ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಏನು ಮಾಡ್ತವ್ರೆ ಅಂತ ನೋಡ್ರಿ. ಎಷ್ಟು ಚೆನ್ನಾಗಿ ಜೋಡಿಸಿದ್ದೀನಿ ನಾನು ಕಷ್ಟಪಟ್ಟು. ನಾನು ಈ ಥರ ಜೋಡಿಸಿರೋದು, ನಮ್ಮ ಅಮ್ಮನ ಈ ಥರ.
ಅನ್ಕೂಡ್ದು ಯೂಟ್ಯೂಬ್ಗೆ ಹಾಕ್ತಿ, ಏನು ಮಾಡೋದು?
ಏನಂತೀಯ ನಿಂಗೆ ದಮ್ಮು ತಕತಿದ್ರೆ ಅನ್ನೋ ನೋಡೋಣ.
ಬೇಡ ನೋಡ್ ಭವಾನಿ.
5 ಗಂಟೆಗೆ ಹೋಗ್ಬೇಕಂತ ಹೇಳ್ದೆ, ಇವಾಗ ಟೈಮ್ ಎಷ್ಟು ಗೊತ್ತಾ? 3:10. ನೀನು ಯಾವಾಗ ಮಾಡೋದು?
ಒಂದು ಚಿಕನ್ ಬಿರಿಯಾನಿ 2 ಅವರ್ ಮಾಡ್ಬೇಕಾ?
ಇನ್ನೇನು ಮತ್ತೆ 1 ಅವರನ್ನ ಬೇಕು ತಾನೆ
ನೀನಾದರೂ ಒಂದು ದಿನನೂ ತಗೊಂತೀಯ, ನಾನು 10 ನಿಮಿಷ.
ನೀನು? ನೋಡೋಣಮ್ಮ, 3 ಗಂಟೆ 10 ನಿಮಿಷ ನೋಡೋಣ ಎಷ್ಟು ಬೇಗ ಮಾಡ್ತೀಯಾ ಈ ಬಿರಿಯಾನಿ ಅಂತಂದ್ಬಿಟ್ಟು. ಈ ಫ್ರೆಂಡ್ಸ್, ಇದೆ ನಾವು ಅಮ್ಮ ಮಾಡಿರುವಂತಹ ಬಿರಿಯಾನಿ ಹೆಂಗಿದೆ ಅಂತ. ಹಿಂಗೆ ಫುಲ್ ಮಲ್ಲಿಗೆ ಹೂ ಇದ್ದಂಗೆ ಐತೆ. ಆದರೆ ಒಂದೇ ಒಂದು ಫಾಲ್ಟ್ ಏನಂದರೆ ಫ್ರೆಂಡ್ಸ್, ಕಲರೇ ಇಲ್ಲ ಫ್ರೆಂಡ್ಸ್ ಅಮ್ಮ ಮಾಡಿರೋ ಬಿರಿಯಾನಿದಲ್ಲಿ. ಬಟ್ ಟೇಸ್ಟ್ ನೋಡಿ ಮಾಡಿ ನೋಡೋಣ ಟೇಸ್ಟ್ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು. ಸೊ ಇದು ಚಿಕನ್ ಬಿರಿಯಾನಿ ಟೇಸ್ಟ್ ಮಾಡಿ ನೋಡೋಣ ಹೆಂಗೈತೆ ಅಂತ. ಬಾಯ್ಲಿದೆ ಬಟ್ ಚಿಕನು ಉಪ್ಪು ಕಮ್ಮಿ, ಟೇಸ್ಟ್ ಓಕೆ. ಸೊ ಈಗ ನಾವು ತಿಂದ್ಬಿಟ್ಟು ರೆಡಿ ಆಗಬೇಕು ಫ್ರೆಂಡ್ಸ್, ಮನೆಗೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಓವರ್. ನಮ್ಮಮ್ಮ ಎಲ್ಲ ನನಗೆ ಗಂಟು ಮುಟ್ಟೆ ಎಲ್ಲ ಕಟ್ತಾ ಇದ್ದಾರೆ, ಹೋಗಿ ಫಸ್ಟು ಅಂತ ಅಂದ್ಬಿಟ್ಟು. ಸೊ ತಿಂದ ತಕ್ಷಣ ಹೋಗ್ಬಿಡಿದೆ ಫ್ರೆಂಡ್ಸ್ ನಾವು. <laughs> ಸೊ ನೋಡ್ತಾ ಇರ್ಬೋದು, ನಾವು ಇವಾಗ ರೆಡಿ ಆಗಿದ್ವಿ ಮನೆಗೆ ಹೋಗೋಕೆ ಅಂತ ಹೇಳ್ಬಿಟ್ಟು. ಸೊ ಇದೇ ನನ್ನ ಇವತ್ತಿನ ಔಟ್ಫಿಟ್. ಏನಂತಂದರೆ ಈ ಪ್ಯಾಂಟ್ ಬಂದುಬಿಟ್ಟು ಬೆಳಗ್ಗೆ ತೊಗೊಂಡಿದ್ನಲ್ಲ ಶಾಪ್ ಮಾಡಿರೋದು ಅದು. ಈ ಟಾಪ್ ಬಂದ್ಬಿಟ್ಟು ಈ ಟಾಪ್ಗೆ 4 ಇಯರ್ಸ್ ಆಗಿದೆ ಫ್ರೆಂಡ್ಸ್, ಇನ್ನೂ ಕೂಡ ಒಂದು ಚೂರು ಸಿಂಕ್ ಆಗಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ನನ್ನ ಔಟ್ಫಿಟ್. ಇವಾಗ ರೆಡಿ ಆಗಿದ್ದೀವಿ ನಾವು. ಹೋಗ್ತಾ ಇರೋದು ಅಷ್ಟೇ. ಬನ್ನಿ ನಮ್ಮ ಮನೆಗೆ ನಾವು ಹೋಗೋಣ. ಏನಂತೆ ಅಮ್ಮ, ಏನು ಗೊತ್ತಾ? ಹಾಂ, ಇವಾಗ ನಗಿ ನಗಿ ನಗಿ, ಸುಮ್ಮನೆ ನಗಿ.
ಯಾಕ?
ಯಾರಾನ ಮಗಳು ಹೋಗ್ಬೇಕಾದ್ರೆ ನಗಿದಾರ ಫ್ರೆಂಡ್ಸ್, ನೋಡಿ ನಗಿದವ್ರೆ.
ಯಾಕೆ ನಗು ಬಂದ್ಬಿಡ್ತು?
ಯಾರಾದರೂ ಮಕ್ಕಳು ಊರಿಗೆ ಹೋಗ್ಬೇಕಾದ್ರೆ ತಾಯಿ ಅದ್ರೊಳಗೆ ಅಳಬೇಕು, ಅಳಿವಾಗ.
ಹೋಗು.
ನಮ್ಮಮ್ಮ ಅಳ್ತಲ್ಲ ಫ್ರೆಂಡ್ಸ್, ನನ್ನ ಮೇಲೆ ಪ್ರೀತಿ ಇಲ್ಲ ಅವ್ರಿಗೆ, ಏನು ಮಾಡೋದು? ಸರಿ ಆಯ್ತು ಬನ್ನಿ ನಾವು ಹೋಗೋಣ. ತುಂಬ ದಿನ ಇರಬಾರ್ದು, ಹಾಲ ತುಂಬ ಒತ್ತಿರಬಾರ್ದು ಫ್ರೆಂಡ್ಸ್ ನಾವು, ಯಾಕಂದರೆ ಹತ್ಕೊಬಿಟ್ರೆ ಕಷ್ಟ. ಅದಕ್ಕಾಗಿ ನಾವು ಹೋಗೋಣ. ನಮ್ಮ ಬ್ಯಾಗ್ ಇದನ್ನ ಇವಾಗ ಇದನ್ನ ಹಿಂಗೆ ಹೊತ್ಕೊಂಡು ಹಿಂಗೆ ಹೋಗ್ಬೇಕು.
ಸಾಂಬಾರು ಐತಲ್ಲೇ,
ನೋಡ್ರಿ ಎಷ್ಟು ದೊಡ್ಡ ಬ್ಯಾಗು. ಎಲ್ಲರೂ ಹಿಂಗೆ ಅನ್ಸುತ್ತೆ ಫ್ರೆಂಡ್ಸ್, ತಾಯಿ ಮನೆಗೆ ಬಂದರೆ ನಾವು ಹೊತ್ಕೊಂಡು ಹೋಗೋದು.
ಸಾಂಬಾರು
ಇದರಲ್ಲಿ ಏನಿಲ್ಲ, ಏನಿದೆ ಗೊತ್ತಾ? ಗೊತ್ತು ಬಿಡ.
ಏನು ಗೊತ್ತು ಬಿಡು, ಇತ್ತಳ
ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಬ್ಯಾಗ್ ಹಾಕ್ಕೊಂಡಿದ್ದೀನಿ ಅಂತ.
ಬೀಗ ಬೇಡ.
ಬೀಗ ಇಲ್ಲಾಂದರೆ ಮನೆಗೆ ಹೆಂಗೆ ಹೋಗೋದು? ಕೊಡಿ ಬೀಗ.
ಟಂಟಡಾನ್. ಬಾ ಹೋಗೋಣ. ಏ ಬಾರೇ. ತವರು ಮನೆ ಬಿಟ್ಟು ಹೊಸ ತವರು ಮನೆ ಕಟ್ಟು ಅಲ್ಲ ಪಾಪ. ನನ್ನ ಬ್ಯಾಗ್ ನೋಡಿಲ್ಲ, ನಗೀತಿ ಯಾವಾಗ. ಫೈನಲಿ ನಾವು ಮನೆಗೆ ಬಂದಾಯ್ತು ಫ್ರೆಂಡ್ಸ್. ಬರ್ಬೇಕಾದ್ರೆ ನಾನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, because ಮೊನ್ನೆ ನೆನ್ನೆ ಎಲ್ಲ ಹೋಗಿರೋದೇ ವೀಡಿಯೋ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಜಸ್ಟ್ ಅಲ್ಲಿಂದ ಅಮ್ಮ ಮನೆಯಿಂದ ಬಿಟ್ವಿ, ಇಲ್ಲಿ ಬಂದು ಲ್ಯಾಂಡ್ ಆಗಿದ್ದೀವಿ ಇವಾಗ ತಾನೇ. ಸೊ ಇವಾಗ ಬಂದಿದ್ದೀವಿ. ಮತ್ತೆ ಇವಾಗ ಒಂದ್ಸರಿ ಮನೆ ಪೂರ್ತಿ ಒಂದ್ಸರಿ ಗುಡಿಸ್ಬೇಕು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ, ಆದರೂ ಕೂಡ ಒಂದ್ಸರಿ ಇವಾಗ ಒಂದ್ಸರಿ ಮನೆ ಈವ್ನಿಂಗ್ ಅಲ್ವಾ, ಸೊ ಹಾಗಾಗಿ ಒಂದ್ಸರಿ ಕ್ಲೀನಾಗಿ ಗುಡಿಸ್ಬಿಟ್ಟು ಮತ್ತೆ ನಮ್ಮ ಅಡುಗೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾನು ಹೇಳೋದೇ ಮರ್ತೆ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ಆಲ್ರೆಡಿ ಒಂದು ವೀಡಿಯೋನೇ ನಾನು ಮುಂದೆ ನೋಡ್ಕೊಂಡು ಬಂದಿದ್ದೀರಾ. ಆ ವಿಡಿಯೋ ಬಂದುಬಿಟ್ಟು ನಮ್ಮ ಮನೆಯವರು ನಾನು ಇಲ್ಲದೇ ಇದ್ದಾಗ ನೈಟ್ ಮಾಡಿರೋ ವೀಡಿಯೋ ಅದು. ಆ್ಯಕ್ಚುಲಿ ನೈಟು ನಾನು ಹೇಳೇ ಇಲ್ಲ, ಆದರೂ ಕೂಡ ನನಗೋಸ್ಕರ ವ್ಲಾಗ್ ಮಾಡಿದಾಗ ಸಖತ್ ಸಖತ್ ಖುಷಿ ಆಗ್ಬಿಡ್ತು. ಆ ವ್ಲಾಗ್ ನೋಡಿದ್ಮೇಲೆ ನನಗಂತೂ ಇಷ್ಟು ಚೆನ್ನಾಗೆಲ್ಲ ಮಾತಾಡಿದ್ದಾರೆ ವ್ಲಾಗಲ್ಲಿ ಅಂತಂದ್ಬಿಟ್ಟು. ಸೊ ಆ ವಿಡಿಯೋನ ನೋಡ್ಕೊಂಡು ಬಂದಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಕರೆಂಟ್ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಮುದ್ದೆ ಮಾಡೋಣ ಅಂದ್ಕೊಂಡೆ, ಟೈಮು 7:45. ಸರಿ ಮುದ್ದೆ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ. ನಿಮ್ಗೆ ಇನ್ನೊಂದು ತೋರಿಸ್ತೀನಿ ರೀ. ನಮ್ಮ ಮನೆಯವರು ಬೆಳಗ್ಗೆ ರೈಸ್ ಮಾಡ್ಕೊಂಡಿದ್ದಾರೆ, ನೆನ್ನೆ ನೈಟ್ ಹೇಳ್ಕೊಟ್ಟಿದ್ದನ್ನೇ ಮಾಡಿದ್ದಾರೆ. ನೆನ್ನೆ ನೈಟ್ ಅನ್ನ ಮಾಡಬೇಕಾದ್ರೂ ಉಪ್ಪು ಮರ್ತೋಗಿದ್ರಂತೆ. ಇವಾಗ ಅನ್ನ ಮಾಡ್ಬೇಕಾದ್ರೂ, ಅಂದರೆ ಬೆಳಗ್ಗೆ ಮಾಡ್ಬೇಕಾದ್ರೂ ಉಪ್ಪು ಹಾಕೋದು ಮರ್ತೋಗ್ಬಿಟ್ಟಿದ್ದಾರೆ. ಪಾತ್ರೆಗಳು ಬೆಳಗ್ಗೆ ಮಾಡಿ ತಿಂದುಬಿಟ್ಟು ತಟ್ಟೆ ಕೂಡ ತೊಳೆದಿಲ್ಲ, ಹಂಗೆ ಇಟ್ಬಿಟ್ಟು ಕುಕ್ಕರ್ ಕೂಡ ಹಾಗೆ ಇಟ್ಬಿಟ್ಟು ಅವ್ರ ಪಾಡ್ಗೆ ಸುತ್ಕೊಂಡು ಬಂದಿದ್ದಾರೆ. ಇವಾಗ ಬಂದು ನೋಡಿದ್ರೆ ಸಂಜೆ ಮುದ್ದೆನೂ ಮಾಡಿಲ್ಲ, ಅದ ಸಾರಿ ಅನ್ನ ಮಾಡಿದ್ರು ತೊಳೆದಿಲ್ಲ, ಮನೇನೂ ಏನೂ ಗುಡಿಸಿರ್ಲಿಲ್ಲ. ಸೊ ಎಲ್ಲ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿಲ್ಲ, ನಾನು ಕೂಡ ತೊಳಿಬೇಕು. ಕುತ್ಕೊಂಡು ಟಿವಿ ನೋಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಫ್ರೀಯಾಗಿ ಕುತ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಏನು ಹಬೆ ಅಂದರೆ ಅಷ್ಟು ಹಬೆ ಇದೆ, ಸಾಕಾಗೋತೈತೆ. ನಮ್ಮ ಮನೆಯವ್ರು ಬಂದಮೇಲೆ ಕೇಳಬೇಕು ಅವ್ರನ್ನ, ನನ್ನ ಒಂದು ದಿನದಲ್ಲಿ ಎಷ್ಟು ಮಿಸ್ ಮಾಡಿಕೊಂಡ್ರು ಏನು ಅಂತಂದ್ಬಿಟ್ಟು. ನಾನು ಕೇಳೋಕೆ ಹೋಗಿಲ್ಲ ಏನು ಅವ್ರನ್ನ. ಬಂದ ತಕ್ಷಣ ಡ್ರಾಪ್ ಮಾಡಿಬಿಟ್ಟು, ಅಲ್ಲ ನನ್ನ ಡ್ರಾಪ್ ಮಾಡಿಬಿಟ್ಟು ಅವ್ರ ಪಾಡಿಗೆ ಅವ್ರು ಆಟೋ ಎತ್ಕೊಂಡು ಮತ್ತೆ ಹೋದ್ರು, ಮತ್ತೆ ಬಂದೇ ಇಲ್ಲ ಅವರು. ಟಿವಿ ನೋಡ್ತಿದ್ರೆ ಆ ಟಿವಿ ಕೂಡ ಹಂಗೆ ಪಟ್ ಅಂತ ಕರೆಂಟ್ ಹೋಗ್ಬಿಟ್ಟಿದೆ. ಕುತ್ಕೊಂಡಿದ್ದೀನಿ, ಸಖತ್ ಬೋರು, ಸಖತ್ ಬೇಜಾರಾಗ್ತಿದೆ ಫ್ರೆಂಡ್ಸ್. ಇದರೆಲ್ಲ ಆಗ್ಬಿಟ್ರೆ ನೈಟ್ ಟೈಮು ಅದು ಬೇರೆ ರೂಮಲ್ಲಿ ಇದ್ದೀನಿ, ಕರೆಂಟ್ ಹೋಗ್ಬಿಟ್ಟಿದೆ, ಕೈಯಲ್ಲಿ ಫೋನ್ ಬೇರೆ ಇರಲಿಲ್ಲ. ಆಮೇಲೆ ಓಡ್ ಬಂದು ಟಾರ್ಚ್ ಹಾಕಿ ಹಾಗೆ ವೀಡಿಯೋ ಶೂಟ್ ಮಾಡೋಣ ಅಂತ ಹೇಳಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತೇನೂ ಇಲ್ಲ, ಸಾಂಬಾರು ಇರಲಿಲ್ಲ ಫ್ರೆಂಡ್ಸ್, ತಗೋ ಅಂದ್ಬಿಟ್ಟೆ ಮನೆಯಿಂದ. ಅಮ್ಮ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಅಂದ್ರೂ ಬೆಳಗ್ಗೆ ತಿಂದಿದ್ದೆ ಮಟನ್ ಸಾಂಬಾರು, ಮತ್ತು ಸಂಜೆ ಬಿರಿಯಾನಿ ಕೂಡ ತಿನ್ಕೊಂಡು ಬಂದಿದ್ದೀನಿ. ಆದರೂ ನಮ್ಮ ಅಮ್ಮ ಎತ್ಕೊಂಡು ಹೋಗು, ಮತ್ತೇನು ಮಾಡ್ತೀನಿ ನೈಟ್ಗೆ, ಸಾಂಬಾರು ತೊಗೊಂಡೋಗಿ ಮುದ್ದೆನೋ ಅನ್ನನ ಏನಾದರೂ ಮಾಡ್ಕೊ ಅಂತಂದ್ರು. ಸಿಂಪಲ್ಲಾಗಿ ನನಗೂ ಮುದ್ದೆನ ಅನ್ನನ ಗೊತ್ತಿಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡ್ಕೊಳೋಣ ಅಂತ. Because evening ತಿಂದಿರೋದು, ನೈಟು ಜಾಸ್ತಿ ತಿನ್ನೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಅನ್ನ ಮಾಡ್ಕೊಂಡು ತಿನ್ನೋಣ ಅನ್ನೋದೊಂದಿದೆ, ಇಲ್ಲ ಮುದ್ದೆ ಮಾಡೋಣ ಅಂತ ಮೈಂಡ್ ಇದೆ. ಹೆಂಗೆ ಹೋಗುತ್ತೋ ಹಂಗೆ ನಮ್ಮ ಮನೆಯವ್ರನ್ನ ಕೇಳ್ಬಿಟ್ಟು ಡಿಸೈಡ್ ಮಾಡಬೇಕು. ಸೊ ಸದ್ಯಕ್ಕೆ ಇವಾಗ ಇಷ್ಟಿದೆ. ಪಾತ್ರೆಗಳು ತೋರಿಸ್ತೀನಿ ಫ್ರೆಂಡ್ಸ್, ಹೆಂಗೆ ಬಿಸಾಕಿದ್ದಾರೆ ಅಂತಂದರೆ ಅದಕ್ಕೆ ಹೇಳೋದು, ಎಲ್ಲ ಗಂಡಂದ್ರೂ ಹೆಂಡ್ತಿನ ಡಿಪೆಂಡ್ ಆಗಿರ್ತಾರೆ ಅಂತ. ಎಲ್ಲರೂ ಅನ್ಕೊತಾರೆ ಗಂಡಂಗೆ ಹೆಂಡತಿ ಡಿಪೆಂಡ್ ಆಗಿರ್ತಾಳೆ ಅಂತ, ಅದೆಲ್ಲ ತಪ್ಪು ಕಲ್ಪನೆ ಫ್ರೆಂಡ್ಸ್. ಎಲ್ಲ ಗಂಡು ಮಕ್ಕಳು ಕೂಡ ಹೆಣ್ಮಕ್ಳಿಗೆ ಡಿಪೆಂಡ್ ಆಗಿರ್ತಾರೆ. ಏನಕ್ಕೆ ಅಂತಂದರೆ ಅವ್ರವ್ರ ಕೆಲಸ ಅವ್ರವರೇ ಮಾಡ್ಕೊಳ್ಳಲ್ಲ, ಅವ್ರು ತಿನ್ನೋ ತಟ್ಟೆ ಅವರೇ ತೊಳೆಯೋದಿಲ್ಲ, ಅವ್ರು ಹಾಕೊಳ್ಳೋ ಬಟ್ಟೆ ಅವರೇ ಒಗೆಯೋದಿಲ್ಲ ಅಂದಾಗ ಅವರು ನಮಗೆ ಡಿಪೆಂಡ್ ಆಗಿದ್ದಾರೆ ಅಂತ ತಾನೇ ಅರ್ಥ. ಸೊ ಎಲ್ಲರೂ ಕೂಡ ಇದನ್ನು ಅರ್ಥ ಮಾಡ್ಕೋಬೇಕಾಗಿರೋಂಥ ಒಂದು ವಿಷಯ ಆಗಿರುತ್ತೆ. ಫುಲ್ಲು ಅಂದರೆ ಫುಲ್ಲು ಶೆಕೆ ಫ್ರೆಂಡ್ಸ್, ಎಷ್ಟು ಹಬೆ ಅಂದರೆ ಅಷ್ಟು ಹಬೆ ಇದೆ.
ಸೊ ನೋಡ್ತಾ ಇರ್ಬೋದು ಇಲ್ಲಿ, ನಾನು ಹೇಳಿದ್ನಲ್ವಾ ನೋಡ್ಕೊಳ್ಳಿ ಹೆಂಗೆ ಅಂತ ಅಂದ್ಬಿಟ್ಟು. ಪವರ್ ಇವಾಗ ತಾನೇ ಬಂತು, ಅದಕ್ಕೆ ಅಡುಗೆ ಮನೆಗೆ ಬಂದೆ. ನೋಡ್ರಿ ತಿಂದ್ರೆ ತಟ್ಟೆ ನೋಡ್ರಿ ಹೆಂಗೈತೆ ತಟ್ಟೆ, ಒಂದು ಕುಕ್ಕರು ಹಾಗೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಫುಲ್ ಫುಲ್ ಗಲೀಜವರು. ನಾನು ಅಂದ್ಕೊಂಡೆ ಪಾಪ ನಾನು ಇಲ್ಲಾಂದ್ರೆ ಎಲ್ಲ ಕೆಲಸ ಮಾಡ್ಕೊತಾರೆ ಹಾಗೆ ಹಿಂಗೆ ಅಂತ. ಇಲ್ಲೊಂದು ಖಾಲಿ ಕವರ್ನ ಎತ್ತಾಕೋರು. ನಾನೇನಪ್ಪ ಕಪ್ಪಗೈತೆ ಬೆನ್ನಿಂದ ಕಡೆ ಅಂತ ನೋಡ್ತಿದ್ದೀನಿ, ಏನೂ ಇಲ್ಲ ಇದರಲ್ಲಿ. ಫುಲ್ ಕವರ್ನ ನೇತಾಕಿದ್ದಾರೆ. ಕಸ ಏನು ಹಾಕಕ್ಕೆ ಈ ಕಡೆ ಹಾಕೋದು ನಾನು ಯಾವಾಗಲೂ, ಇವಾಗ ನನ್ನ ಹಿಂದೆಗಡೆ ಹಾಕಿಟ್ಟಿದ್ದಾರೆ. ಕೊತ್ತಂಬರಿ ಸೊಪ್ಪು ನೋಡಿ ಫ್ರೆಂಡ್ಸ್, ಇನ್ನೂ ಅರ್ಧ ಕಟ್ಟಾಗೋಷ್ಟಿದೆ ಸೊಪ್ಪು ಎಲ್ಲ ಹೋಗ್ಬಿಟ್ಟಿದೆ. ಎಷ್ಟು ತಗೊಬಂದು ಇಟ್ಟರು ಇರಲ್ಲ, ಈ ಹವೆಕೋ ಗಾಳಿಕೋ ಮಳೆಕೋ ಒಂದು ಗೊತ್ತಾಗ್ತಲ್ಲ, ಒಟ್ಟಾಗಿ ಹೋಗ್ಬಿಟ್ಟಿದೆ. ಪಾತ್ರೆಗಳು ತೊಳಿಬೇಕು. ಇವಾಗ ಸಾಂಬಾರು ತೊಗೊಬಂದಿದ್ದೀನಿ ಅಮ್ಮ ಮನೆಯಿಂದ. ಸೊ ಇದಕ್ಕೇನೆ ಇವಾಗ ನಾನು ಅನ್ನ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರು ಮುದ್ದೆ ಮಾಡ್ತಾರೆ, ತಿನ್ಕೊಬಂದಿದ್ದಾರೆ ಸರಿ ಊಟ ಮಾಡಲ್ಲ ಮುದ್ದೆ ಏನಕ್ಕೆ ಅಂದ್ಬಿಟ್ಟು ಅನ್ನನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನಾನು ರೈಸ್ಗೆ ಇಟ್ಬಿಟ್ರೆ ನನ್ನ ಇವತ್ತಿನ ಕೆಲಸ ಮುಗಿಯುತ್ತದೆ. ಅವ್ರು ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಜಿರಳೆ ಸತ್ತೋಗ್ಬಿಟ್ಟೈತೆ, ಹೆಂಗೈತೆ ಅಂತಮ್ಮ. ಏ ಹಾಲೈತೆ ಹಾಲೈತೆ, ಆ ಕಡೆ ಆ ಕಡೆ ಇನ್ನು ಹೋಗು ಹೋಗು. ಇದು ಆ ಕವರಲ್ಲಿತ್ತು, ಆ ಕವರಿಂದ ಎಗರ್ಕೊಬಂದು ಹಾರ್ಕೊಬಂದು ಇಲ್ಲಿ ಬಿದ್ದಿದೆ. ಏ ಅಡುಗೆ ಇರ್ಲವೇ, ಆಟ ಆಡ್ಬೇಡ ಪಾಪ. ಏ ಹೋಗ್ ಪಾಪ, ಪಾಪ ಪಾಪ ಪ್ಲೀಸ್ ಪಾಪ ಪ್ಲೀಸ್ ಪಾಪ, ಅರಡು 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 ಉಗ್ಗಿ ಎಷ್ಟಿದೆ ಅಕ್ಕ.
ಏನ ಬೇಕಾ?
ಏಯ್ ಏನೇ ಎಲ್ಲಿ
ಎಲ್ಲಿ?
ಇಲ್ಲೇ ಚಿಕ್ಕದು
ಬಿಸಾಕೊಡ್ಬೋದು.
ಅದು ಕ್ಯಾಮರಾ ನೋಡಲ್ಲಿ.
ಓ ಇಲ್ಲಿ ನೋಡು, ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡಿರೋದಕ್ಕೆ ಪಾಪ. ಹಾಲು ತಗೊಬಂದಿದ್ರು. ಇವಾಗ ಈ ಹಾಲನ್ನ ಕಾಯಿಸ್ಬಿಟ್ಟು ಇಡಬೇಕು, ಕಾಯಕ್ಕೆ ಇಡಬೇಕು ಫ್ರೆಂಡ್ಸ್. ಇನ್ನೂ ಕಾಯಿಸಿಲ್ಲ, ಬೆಳಗ್ಗೆ ಟೀ ಮಾಡಬೇಕು ಅಂತ ಅಂದ್ಬಿಟ್ಟು ಹಾಲು ತಗೊಬಂದಿದ್ದಾರೆ ಫ್ರೆಂಡ್ಸ್. ಇವಾಗ ಊಟ ಮಾಡಿಕೊಂಡು ವಾಕ್ ಮಾಡೋಣ ಅಂತ ಈಚೆ ಬಂದಿದ್ವಿ. ಇವ್ರು ನೋಡ್ಬೋದು ಒಬ್ಬರೇ ಹೆಂಗೆ ವಾಕ್ ಮಾಡ್ತವ್ರೆ ಅಂತ.
ಹ್ಞೂ
ಟಕ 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 ವಾಕ್ ಮಾಡ್ತಾಯಿದ್ವಿ, ತಿಂದಿದ್ದೆಲ್ಲ ಕರಗಲಿ ಅಂತ ಅಂದ್ಬಿಟ್ಟು.
ಕಾಣಿಸಲ್ಲ, ಮುಂದಕ್ಕೆ ಹೋಗ್ಬೇಕು, ಹಳ್ಳಕ್ಕೆ ಹೋಗ್ಬೇಕು.
ಪಾಪ ನೋಡಿ ಪಾಪ, ಲೈಟಿಂಗ್ಸ್ ಎಷ್ಟು ಚೆನ್ನಾಗೈತೆ ನೋಡ್ರಿ. ಅವ್ರ ಮೇಲೆ ಹಾಕ್ತಾರೆ ನೋಡ್ಕೊ ಇವಾಗ ಅದನ್ನು.
ಹ್ಞೂ
ಅವ್ರ ಕೈಲಿ ಐತೆ ನೋಡಿ, ಅದನ್ನು ನೋಡ್ಕೊ. ಮೇಲೆ ಹೋಗಿ ಎಷ್ಟು ಚೆನ್ನಾಗಿ ತಿರ್ಕೊಬಿಡ್ತೈತೆ. ಅಯ್ಯೋ ಅದು ಬಂದ್ಬಿಡ್ತು ಲೈಟ್. ಇರೀ ಅದು ಹೋಗ್ಲಿ. ನೈಟ್ ಟೈಮ್ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ರೋಡಲ್ಲಿ ಎಲ್ಲ ತಿಂದ್ಬಿಟ್ಟು ಇಷ್ಟೊತ್ತಲ್ಲಿ ವಾಕ್ ಮಾಡೋಕೆ ಬಂದುಬಿಡ್ತಾರೆ ನಮ್ಮ ಥರನೇ. ನಾವು ಕೂಡ ಅದೇ ಥರ ವಾಕ್ ಮಾಡ್ತಾ ಇರ್ತೀವಿ. ಈಗ ನೋಡ್ಕೊಳ್ಳಿ ಅವ್ರು ಎಷ್ಟು ಚೆನ್ನಾಗಿ ಹಾಕ್ತಾರೆ, ಮೇಲಕ್ಕೆ ಹೋಗುತ್ತದು.
ಮುಂದಕ್ಕೆ ಹೋಗಿ.
ಅದೇನಂತ ಗೊತ್ತಿಲ್ಲ, ಲೈಟಿಂಗ್ಸ್ ಏನೋ ಇದೆ ಕೈಯಲ್ಲಿ, ಅದು ಮೇಲೆ ಹಾಕಿದ್ರೆ full ring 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 ಆಗಿ ಬಂದು ಕೆಳಗಡೆ ಮತ್ತೆ ಡಮ್ ಅಂತ ಬೀಳುತ್ತೆ. ಸಖತ್ತಾಗಿದೆ ಲೈಟಿಂಗ್ಸು. ಅದ್ರಲ್ಲೂ ನನ್ನ ಫೇವ್ರೇಟ್ ಕಲರ್ ಬ್ಲೂ. ಓಯ್
ಹ್ಞೂ 100 ವರ್ಷ ಮಾಡಿದ್ಯಾ?
ಇವಾಗ ಹಾಕ್ತಾರೆ ಅನಿಸುತ್ತೆ, ಇನ್ನೂ ಹಾಕಿಲ್ಲ, ಇವಾಗ ಹಾಕ್ತಾರೆ, ಇವಾಗ ಹಾಕ್ತಾರೆ. ಬಾ ಬಾ, ಸಖತ್ತಾಗಿ ಬಂತು ನೋಡ್ದಾ, ಎಷ್ಟು ಚೆನ್ನಾಗಿ ಬಂದು ಬಿತ್ತು ಕೆಳಗಡೆ, ಸಖತ್ತಾಗಿದೆ.
ಇನ್ನ ಮುಂದಕ್ಕೆ ಹೋಯ್ತು.
ನನ್ನ ಮಿಸ್ ಮಾಡ್ಕೊಂಡ ಪಾಪ ನೀನು. No answer friends. Fan off ಮಾಡಿ ಸೌಂಡು.
ಫ್ಯಾನ್ ತಾನೆ, ಅದು ಕಾಪಿ ರೈಟ್ ಬರ್ತೈತೆ ನಿಂಗೆ.
ಇಲ್ಲ ಇಲ್ಲ, ಫ್ಯಾನ್ ಸೌಂಡ್ ಗಿರ್ರ ಅಂತಿದೆ, ಆಫ್ ಮಾಡು, ಆಫ್ ಮಾಡು.
ಏನು
ಫ್ಯಾನ್ ಸೌಂಡ್ ತುಂಬ ಡಿಸ್ಟರ್ಬೆನ್ಸ್ ಫ್ರೆಂಡ್ಸ್, ಅದಕ್ಕೋಸ್ಕರ ಆಫ್ ಮಾಡೋಕ್ಕೆ ಹೇಳಿದ್ದೀನಿ. ಎಷ್ಟು ಮಿಸ್ ಮಾಡ್ಕೊಂಡಿದ್ಯಾ ಅಥವಾ ಮಿಸ್ಸೇ ಮಾಡ್ಕೊಂಡಿಲ್ವಾ?
ಮಿಸ್ ಮಾಡ್ಕೊಂಡೆ.
ನಂಬೋ ಥರ ಐತೆ ಫ್ರೆಂಡ್ಸ್ ನಿಮಗೆ, ನಂಗೆ ನಂಬೋ ಥರ ಇಲ್ಲ.
ಓ, ಅದಕ್ಕೆ ಬೆಳಗ್ಗೆ ಬಂದಿದ್ದು ಮನೆ ಕಲ.
ಅದು ಒಂದು ಹೇಳ್ಬಿಟ್ಟಿದ್ದೀನಿ ಅವ್ರಿಗೇನೆ, ನೋಡೋಕೆ ಬಂದರು ಆದರೆ ತಪ್ಪು ಫ್ರೆಂಡ್ಸ್, ಅದು ಬಾಡಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟೆ.
ಹೌದಾ? ಅಂದರೆ ಬಾಡಿಗೆಗೆ ಬಂದಿದ್ದು ಸರಿ, ಬಾಡಿಗೆ ಎಷ್ಟೊತ್ತು ಕರೆದಿದ್ದವರು? 3 ಗಂಟೆಗೆ. ನಾನು ಬಂದಿದ್ದೆ 12 ಗಂಟೆಗೆ.
ಬಂದು ಹಂಗೆ ಹೋಗ್ಬಿಟ್ರು ಫ್ರೆಂಡ್ಸ್ ಅವರು.
ಬಂದು ನೋಡ್ಕೊಂಡು ತಿಂದ್ಬಿಟ್ಟು ಮಾತಾಡಿಸ್ಕೊಂಡು ಹೋಗಿದ್ದೆ. ಮಿಸ್ ಮಾಡ್ಕೊಂಡ್ರು ಮಾಡ್ಕೊಂಡಿಲ್ಲ ಅಂತ ಹೇಳ್ಬೇಕು, ಆವಾಗ ಕರೆಕ್ಟಾಗಿರುತ್ತೆ.
ಇವಾಗ ಹಾನೆಸ್ಟಾಗಿ ಹೇಳು, ಮಿಸ್ ಮಾಡ್ಕೊಂಡಿದ್ಯಲ್ಲ? ಸ್ವಲ್ಪ ಹತ್ರ ಬಾ, ದೂರ ದೂರ ಐತೆ.
ಏ ಹೋಗು.
ನೋಡಿ ಫ್ರೆಂಡ್ಸ್, ಮಿಸ್ಸೇ ಮಾಡ್ಕೊಂಡಿಲ್ಲ, ಹತ್ರನೇ ಗೊತ್ತಲ್ಲ.
ಶಾಖೆ ನಿದ್ದೆ ಗೊತ್ತಾಯ್ತು, ಹೋಗಿ ಯಾಕೆ ಇಷ್ಟು ಟಾರ್ಚರ್ ಮಾಡ್ತೀಯ?
ಓಕೆ ಫ್ರೆಂಡ್ಸ್, ಆಯಿತು, ನಾವು ಇಲ್ಲಿಗೆ ವೀಡಿಯೋನ ಮುಗಿಸ್ಕೊಳೋಣ. ಮಿಸ್ ಮಾಡ್ಕೊಂಡಿದ್ದಾರಂತೆ, ನಂಬ್ರಿ, ಪರವಾಗಿಲ್ಲ. ಸೊ ಇಲ್ಲಿಗೆ ನಾವು ವೀಡಿಯೋನ ಮುಗಿಸ್ಕೊತಿದ್ದೀವಿ ಫ್ರೆಂಡ್ಸ್. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ. ನೀನು ಹೇಳ್ಬಿಡ,
ಹೇ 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 ಹೇ
ಹೇಳು.
ಹೊಗೆ ಬರಲ್ಲ ನಿಂಗೆ ವಿಡಿಯೋ ಮಾಡೋಕ್ಕೆ.
ಓಕೆ, ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋಗೆ ತಪ್ಪದೆ ಒಂದು ಲೈಕನ್ನು ಮಾಡಿಬಿಡಿ. ಇವ್ರು ಹೇಳ್ತಾರೆ ಇವಾಗ,
ಅಷ್ಟೇ ಮರ್ತೋಗಿದ್ದೆ ತಾನೆಲ್ಲ.
ಇಲ್ಲೇ ಮಾತಾಡು.
ನನ್ನ ಥರ ಕ್ಯೂಟಾಗಿ ಮಾತಾಡ್ಪಾಪ.
ಅಯ್ಯೋ, ಯಾವುದು ಕ್ಯೂಟು
ನನ್ನ ಥರ ಕ್ಯೂಟಾಗಿ ಮಾತಾಡಿದ್ರೆ ಅವ್ರಿಗೂ ಇಷ್ಟ ಆಗುತ್ತೆ. ನೀನು ಲಬ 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 ಅಂತ ಬಡ್ಕೊಂಡ್ರೆ ಏನು ಇಷ್ಟ ಆಗಲ್ಲ.
ಸೀರಿಯಸ್ಲಿ. ಸರಿ, ಏನು ನೀನು ಹೇಳು.
ಏನಿಲ್ಲ.
ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಬಾಯ್.